ಅಂತಲೇ ಹೇಳ್ತಾ ಇದ್ದಿರ್ಬೋದು. ಅದು ಈಗ ಹಿಂಗಾಗಿದೆ, knowledge ಅನುಕೂಲ ಆಗಲಿ ಅಂತ.
English words do not end with letters J I V U. ಅಂದ್ರೆ ಏನರ್ಥ?
ಅದಕ್ಕೆ ರೀಸನ್ಸು ಇದೆ.
ಇಂಗ್ಲಿಷ್ ಪದಗಳು ಜೆ I V U ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ.
ಓಕೆ, ಸೊ ಇಲ್ಲಿ again K N O L E.
J ಅಲ್ಲಿ ಎಂಡ್ ಆಗಲ್ಲ ವರ್ಡ್, I ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ.
Sir, ನಮಗೆ ಹೆಂಗೆ ಗೊತ್ತಾಗಬೇಕು ಕೆ ಹಾಕಬೇಕಾ ಡಬ್ಲ್ಯೂ ಹಾಕಬೇಕಾ ಅಂತ? ಫೋನೋಗ್ರಾಮ್ಸ್ ಇದೆ. ಫೋನೋಗ್ರಾಮಲ್ಲಿ ನಾನು ಹೇಳಿದ್ದೀನಿ ಸೈಲೆಂಟ್ ಲೆಟರ್ಸ್ ಇದೆ, ಅದೆಲ್ಲದೂ ಗೊತ್ತಿರಬೇಕು.
ಓಕೆ, ಸೊ ನೋಡೋಣ. ಹಾಗಾದ್ರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು?
ಜಸ್ಟ್ ನಾವು ಕೇಳಿಸ್ಕೊಂಡು ಕನ್ನಡದಲ್ಲಿ ನಾವು ಕೇಳಿಸ್ಕೊಂಡು ಬರಿತೀವಿ, ಹಂಗಾಗೋದಿಲ್ಲ ಇಂಗ್ಲೀಷ್.
ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ?
ಕೇಳಿಸ್ಕೊಂಡು ಬರೆಯೋದು ನಾನು ಹೇಳಿದೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ, ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್, ಜಾಸ್ತಿ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಫೋನಿಕ್ಸು ಬ್ಲೆಂಡಿಂಗು ಸಪೋರ್ಟ್ ಮಾಡುತ್ತೆ.
ಹಾಗಾದ್ರೆ ಜ ಅಂತ ಪದ, ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ.
Then comes the phonogram.
ಆದ್ರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು?
Phonogram ಆದಮೇಲೆ ಒಂದು ಹೆಜ್ಜೆ ಮುಂದೆ ನಿಮಗೆ ಫೋನಿಕ್ಸ್, ಸೊ ಇದು sorry spelling rules.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
Spelling ರೂಲ್ಸಲ್ಲೂ ಅದು ಬಿಟ್ಟು ಸ್ಪೆಲ್ಲಿಂಗ್ ರೂಲ್ಸ್ ಬಿಟ್ಟು ನಿಮಗೆ ಅವನು ಹೋಮೋಫೋನ್ಸ್ ಇದೆ, ಹೋಮೋಫೋನ್ಸ್ ಇದೆ, ಹೋಮೋಗ್ರಾಫ್ಸ್ ಇದೆ, ರೈಟ್?
ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದ್ಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದ್ಲಿಕ್ಕೆ ಕಷ್ಟ ಆಗುತ್ತಾ? ಎ ಬಿ ಸಿ ಡಿನೂ ಬರೋದಿಲ್ವಾ?
ಸೊ ಇದು ಆಮೇಲೆ ಎಲ್ಲ ಎಲ್ಲ ಕಲ್ತ್ರೂ ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ರಿಸಲ್ಟ್ ಸಿಗುತ್ತೆ.
ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ I P A, right?
ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ.
So this is the procedure.
A B C ಡಿನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ.
Okay, ಈಗ ಇದಾಯಿತು.
ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ.
ಇದರಲ್ಲಿ ನೀವು ಇದರಲ್ಲಿ ಕಲ್ ಈ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ.
ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ.
ಪ್ರಾ ವರ್ಡ್ಸನ್ನು ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ?
ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ.
ವರ್ಡ್ಸನ್ನು ಓದೋಕ್ಕೆ ಬರುತ್ತೇನೋ, ಆದರೆ ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ?
ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು.
ಲೈಕ್ ಪ್ರಾಕ್ಟೀಸ್ ಅಂದರೆ ಅದು ಬರ್ಕೋಬೇಕು.
ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಈ ವರ್ಡ್ಸಲ್ಲಿ ಜೆ ಬರೋದಿಲ್ಲ, ಈ ವರ್ಡಲ್ಲಿ ಇದು ಬರೋದಿಲ್ಲ, ಅದು ಕರೆಕ್ಟಾಗಿ ನೀವು ಮನದಟ್ಟು ಮಾಡ್ಕೋಬೇಕು.
ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ.
ಓಕೆ, ಸೊ ಈ ವರ್ಡ್ಸ್ದು ಪ್ರೊನೌನ್ಸಿಯೇಷನ್ ನಾಳೆ ಕಳಿಸ್ತೀನಿ ನಿಮಗೆ.
ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
See you in the next class. Good night everyone.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಇಂಗ್ಲೀಷಲ್ಲಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ಪೆಲ್ಲಿಂಗ್ ರೂಲ್ಸ್. ಏನು ಸ್ಪೆಲ್ಲಿಂಗ್ ರೂಲ್ಸ್? ಸ್ಪೆಲ್ಲಿಂಗ್ ರೂಲ್ಸ್ ಅಂದರೆ ಏನು? ಈಗ ಇಷ್ಟು ದಿನ ನೀವೆಲ್ಲ ಓದ್ಕೊಂಬಂದಿರೋದು ಏನು ಓದಿದ್ದೀರಾ? ಫೋನಿಕ್ಸ್, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್, ರೈಟ್? ಆಮೇಲೆ ಲೆಸನ್ಗಳನ್ನು ಓದ್ತಾ ಇದ್ವಿ, ರೈಟ್? ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ I P A ನಾನು ಮಾಡಿದ್ದೀನಿ, ಅದು ಬಿಟ್ಟು ನಾನು ಹೇಳ್ತಾ ಇರೋದು ಸ್ಪೆಲ್ಲಿಂಗ್ ರೂಲ್ಸ್. ಸ್ಪೆಲ್ಲಿಂಗ್ ರೂಲ್ಸ್ ಅಂದರೆ ಈ ಅಕ್ಷರ ಇಲ್ಲೇ ಬರಬೇಕು, ಇದು ಯಾಕೆ ಸ್ಪೆಲ್ಲಿಂಗ್ ಹಿಂಗಿದೆ, ಓಕೆ, ಈ ಸ್ಪೆಲ್ಲಿಂಗ್ ಯಾಕೆ ಈ ಥರ ಇದೆ, ಈ ಸ್ಪೆಲ್ಲಿಂಗ್ ಆ ಕಡೆ ಹಾಕಿದ್ರೆ ಏನಾಗುತ್ತೆ, ಇದು ಫಸ್ಟಿಗಿದ್ರೆ ಏನಾಗುತ್ತೆ, ಲಾಸ್ಟಿಗಿದ್ರೆ ಏನಾಗುತ್ತೆ, ಅಥವಾ ಯಾವ ಅಕ್ಷರ ಸೈಲೆಂಟ್ ಆಗುತ್ತೆ. ಸೈಲೆಂಟು ಅದು ಸ್ಪೆಲ್ಲಿಂಗ್ ರೂಲಲ್ಲೇ ಬರುತ್ತೆ, ಬಟ್ ಸೈಲೆಂಟ್ ವರ್ಡ್ಸ್ ಅಂತ ಸಪ್ರೇಟಾಗಿ ಹೇಳ್ತೀವಿ. ಬಟ್ ಸ್ಪೆಲ್ಲಿಂಗ್ ರೂಲ್ ಅಂತ ಹೇಳಿದಾಗ ಅದು ಹಾಗೆ ಬರಬೇಕು, ಹೀಗೆ ಬರಬೇಕು. ನಿಯಮ, ರೂಲ್ ಅಂದರೆ ಏನು? ನಿಯಮ ಅಲ್ವಾ? ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ರೂಲ್ಸನ್ನು ನೋಡೋಣ. ರೂಲ್ಸು ತುಂಬ ಇದೆ ರೂಲ್ಸು, ಆದರೆ ಒಂದಷ್ಟು ರೂಲ್ಸನ್ನು ನಾವು ಕಲ್ತ್ಕೊಂಡು ಕಲ್ತ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಓಕೆನಾ? ಸೊ ಈಗ ಫಸ್ಟ್ ರೂಲ್ ನೋಡಿ. ಫಸ್ಟ್ ರೂಲ್ ಏನು ಹೇಳುತ್ತೆ? First rule, English words do not end with letters J I V U. English words do not end with letters J I V U ಅಂದರೆ ಏನರ್ಥ? ಇಂಗ್ಲಿಷ್ ಪದಗಳು ಜೆ ಐ ವಿ ಯು ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಜೆಯಲ್ಲಿ ಎಂಡಾಗಲ್ಲ ವರ್ಡ್, ಐಯಲ್ಲಿ ಎಂಡಾಗಲ್ಲ, ವಿಯಲ್ಲಿ ಎಂಡಾಗಲ್ಲ, ಯು ಅಲ್ಲಿ ಎಂಡಾಗಲ್ಲ. ಓಕೆ, ಸೊ ನೋಡೋಣ. ಹಾಗಾದರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ? ಹಾಗಾದರೆ ಜ ಅಂತ ಪದ ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ. ಆದರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು? ಅದಕ್ಕೆ ಆಪ್ಷನ್ಸ್ ಇದೆ. ಜ ಅಂತ ಸೌಂಡ್ ಬಂತಾ? ಈಗ ಉದಾಹರಣೆಗೆ judge, fridge, badge, age, wage, rage, ಜ ಜ ಬರ್ತಾ ಇದೆ. ಅದಕ್ಕೆ ನಾವು ಏನು ಯೂಸ್ ಮಾಡಬೇಕು? ಆಗ ಅದಕ್ಕೆ ಆಪ್ಷನ್ ಇರೋದೇನು ನಿಮಗೆ? Either G E or D G E. Okay, so ಇದೇನು ಹೇಳ್ತು rule? The following words end with letters either G E or D G E. ಅಂದರೆ ಜಿ ಇ ಅಥವಾ D G E with J sound. ಒಂದು ಜಿ ಇ ಇರಬೇಕು ನಿಮಗೆ ಅಲ್ಲಿ, ಇಲ್ಲ ಡಿ ಜಿ ಇ ಇರಬೇಕು. ಜ ಸೌಂಡ್ ಬರಬೇಕು ಅಂದರೆ ನೀವು ಡೈರೆಕ್ಟಾಗಿ ಜೆ ಹಾಕೋಕ್ಕಾಗಲ್ಲ. ಓಕೆ, ಹಾಗೆ ನೋಡೋದಾದರೆ ನಾನು ಹೇಳಿದ್ದು ಇಂಗ್ಲೀಷ್ ವರ್ಡ್ಸ್, ಇಂಗ್ಲೀಷ್ ವರ್ಡ್ಸ್ ಅಂತ ಹೇಳ್ತಾ ಇದ್ದೀನಿ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ಆರ್ ಎ ಜೆ, ರಾಜ್ ಅಂತಿದೆ. ರಾಜ್, ರಾಜ್ಕುಮಾರ್ ಅಂತ ಹೇಳಬೇಕಾದ್ರೆ ರಾಜ್ ಅಂತ, ಬರೀ ರಾಜ್, ಮನೋಜ್, ರಾಜ್, ಮನೋಜ್, ಸೂರಜ್, ಇವೆಲ್ಲ ಹೆಸರುಗಳು. ಅದು ಇಂಡಿಯನ್ ಫಾರಿನ್ ನೇಮ್ಸ್ ಅಲ್ಲ, I mean English names ಅಲ್ಲ, ಅದು ಇಂಡಿಯನ್ ನೇಮ್ಸ್, ರೈಟ್? ಬಟ್ ಇದನ್ನು ನಾವು ತಗೊಳ್ಳೋ ಹಾಗಿಲ್ಲ, because these are not English words. ನಾವು ಹೇಳೋದು ಏನೊಂದು ಹೇಳಿದ್ರೆ English words do not end with letters J I V U. Okay, so ಫಸ್ಟಿಗೆ ನಾವು ಜೆ ತಗೊಳ್ಳೋಣ. ಜೆ, ಓಕೆ, ಜೆ ತಗೊಂಡಾಗ ಇಲ್ಲಿ ಲಾರ್ಜ್ ಅಂತಿದೆ. ಇಲ್ಲಿ ಸೌಂಡ್ ಇದ್ರದ್ದು ನೋಡಿ, ಲಾರ್ಜ್.
ಲಾರ್ಜ್. ಓಕೆ, ಲಾರ್ಜ್ ಅಂತಿದೆ, ಆದರೆ ಒನ್ ಮಿನಿಟ್, ಸೌಂಡ್ ಕೇಳಿಸ್ತಿದೆಯಾ ನಂದು? ನನ್ನ ವಾಯ್ಸ್ ಕೇಳಿಸ್ತಿದೆಯಲ್ಲ?
ಕೇಳಿಸ್ತಿದೆ ಸರ್.
ಕೇಳಿಸ್ತಿಲ್ಲ ಸರ್.
ವಾ ಓಕೆ ಓಕೆ, ಸೌಂಡು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ ಆವಾಗ ಆವಾಗ.
ಕೇಳಿಸ್ತಾ ಇದೆ.
ರೈಟ್, ಓಕೆ, ಗೊತ್ತಾಯ್ತಲ್ಲ? ಜ ಸೌಂಡ್ ಬರುತ್ತೆ, ಜ ಸೌಂಡ್ ಬರೋದಿಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ಜೆ ಅಕ್ಷರ ಬರೋದಿಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಂಗ್ಲೀಷಲ್ಲಿ ಜ ಅನ್ನೋ ಸೌಂಡೇ ಇಲ್ವಾ? ಹಾಗಲ್ಲ. ಸೊ ಇದು ನೋಡಿ ಲಾರ್ಜ್, ಇದು ಚಾರ್ಜ್, ಜ ಇದೆ ಇಲ್ಲಿ, ಜ ಇದೆ. ಇದು ಬಾರ್ಜ್, ಇದು ಎಜ್, ಇದು ಬ್ರೈಜ್, ಇದು ಏಜ್, ಇದು ಕೇಜ್, ಇದು page, huge, rage. J sound ಇದೆ, ಆದರೆ ಜೆ ಅಕ್ಷರ ಇಲ್ಲ ಅಲ್ವಾ? Large, charge, barge, edge, bridge, age, cage, page, huge, rage. ಜ ಜ ಜ ಸೌಂಡ್ ಇದೆ, ಬಟ್ ಇಲ್ಲೇನಿದೆ ಅಕ್ಷರ ಏನಿದೆ? G E, G E, G E, G E. Rule ಏನು ಹೇಳುತ್ತೆ? ಒಂದು ಜಿ ಇ ಯೂಸ್ ಮಾಡಬೇಕು ನೀವು, ಇಲ್ಲ ಡಿ ಜಿ ಯೂಸ್ ಮಾಡಬೇಕು. Got it? Okay. ಹಾಗೆ ಇದರಲ್ಲಿ ನೋಡಿ ನಾಲೆಜ್. ಸೊ ಇಲ್ಲಿ ಡಿ ಜಿ ಇ ಇದೆ. ಈ ಡಿ ಜಿ ಇನ ನಾವು ಏನಂತ ಪ್ರೊನೌನ್ಸ್ ಮಾಡ್ತೀವಿ? ಜ. ನಾನು ನಿಮಗೆ ಫೋನೋಗ್ರಾಮಲ್ಲೇ ಹೇಳ್ಕೊಟ್ಟಿದ್ದೆ, ರೈಟ್? ಡಿ ಜಿ ಇ ಬಂದರೆ ಡಿ ಸೈಲೆಂಟ್ ಮಾಡಬೇಕು, ಬರೀ ಜಿ ಇ ಅಂತ ಅದನ್ನು ಮಾತ್ರ ಪ್ರೊನೌನ್ಸ್ ಮಾಡಬೇಕು, which is also again E is silent. ಇಲ್ಲಿ ಇನೂ ಸೈಲೆಂಟ್ ಆಗಿರುತ್ತೆ, ಇನ ನಾವು ಎ ಅಂತ ಹೇಳಲ್ಲ ಅಥವಾ ಇ ಅಂತ ಹೇಳೋದಿಲ್ಲ. ಸೊ ಡಿ ಮತ್ತು ಇ ಎರಡೂ ಸೈಲೆಂಟ್ ಆಗಿರುತ್ತೆ, ಜಿ ಶಬ್ದನ ನಾವು ಜ ಅಂತ ಹೇಳಬೇಕು. Example knowledge, knowledge, hodge, badge, badge ಅಂತ ಹೇಳೋ ಅವಶ್ಯಕತೆ ಇಲ್ಲ, ಬ್ಯಾಜ್, ಡಾಜ್, ಜಡ್ಜ್. ನಾವು ಜಡ್ಜು ಅಂತ ಹೇಳ್ತೀವಿ, ಓಕೆ, ಜಡ್ಜ್ ನ್ಯಾಯಾಧೀಶ, ಅದನ್ನು ನೀವು ಡಿ ಸೈಲೆಂಟ್ ಮಾಡಿ ಜಡ್ಜ್ ಅಂತ ಹೇಳಿದ್ರು ಸಾಕು. ಫ್ರಿಡ್ಜ್, ಫ್ರಿಡ್ಜ್, ಅದನ್ನು ಫ್ರಿಡ್ಜ್ ಅಂತ ಹೇಳಬೇಕು. Lodge, lodge, lodge. Bridge, bridge, D silent ಮಾಡಬೇಕು. ವೆಜ್, ಗ್ರಜ್. ಸೊ ಇಲ್ಲಿ ಎಲ್ಲ ನೀವು ಡಿ ಸೈಲೆಂಟ್ ಮಾಡೋದಲ್ಲದೆ ಇನೂ ಸೈಲೆಂಟ್ ಆಗುತ್ತೆ, ಬರೀ ಡಿ ಜಿ ಸೌಂಡ್ ಆಗುತ್ತೆ. ಅದನ್ನು ನಾವೇನು ಹೇಳ್ತೀವಿ? ಜ ಅನ್ನೋ ಸೌಂಡ್ ಹೇಳ್ತೀವಿ. ಜೆ ಬದಲು ಅಲ್ಲಿ ನಾವು ಜಿನ ಜ ಅಂತ ಹೇಳ್ತೀವಿ. ಇಲ್ಲೆಲ್ಲ ಇನೂ ಸೈಲೆಂಟ್ ಆಗಿರುತ್ತೆ, ಡಿನೂ ಸೈಲೆಂಟ್ ಆಗಿರುತ್ತೆ. ಓಕೆ, ಅರ್ಥ ಆಯ್ತಾ ಎಲ್ರಿಗೂ? ಓಕೆ, ನಾವು ಇದರಲ್ಲಿ ನೋಡಿ, village, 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 message, message, vintage, vintage, image, image, hinge, hinge, image. Image repeat ಆಗಿದೆಯಾ? Okay. Wage, sage, huge, rage. ಇಲ್ಲೆಲ್ಲ ಇಲ್ಲ ಏನಿದೆ? ಜ್ ಸೌಂಡ್ ಇದೆ, ಆದರೆ ಏನಿದೆ? Again G E G E G E G E. ನಾನು ಎಕ್ಸಾಂಪಲ್ ಜಾಸ್ತಿ ಕೊಟ್ಟಿದ್ದೀನಿ ಅಷ್ಟೇ. ಇದೇ ಜಿ ಇನೇ ಇಲ್ಲೂ ಬರುತ್ತೆ, ಇಲ್ಲೂ ಜಿ ಬರುತ್ತೆ, ಇಲ್ಲಿ ಡಿ ಜಿ ಇ ಬರುತ್ತೆ. ವೇಜ್, ಸೇಜ್, ಹ್ಯೂಜ್, ಹ್ಯೂಜ್. ಅರ್ಥ ಆಯ್ತಲ್ಲ? ಯಾವುದೇ ಇಂಗ್ಲೀಷ್ ಪದದಲ್ಲಿ ನೀವು ಜೇನ ಕೊನೆಯಲ್ಲಿ ಹಾಕೋ ಹಾಗೆ ಇಲ್ಲ. Is that clear? ಎಲ್ರಿಗೂ ಅರ್ಥ ಆಯ್ತಲ್ಲ ಇದು? ಇನ್ನು ಯಾರಿಗಾದ್ರು ಡೌಟ್ ಇದೆಯಾ ಇದ್ರ ಈ ಟಾಪಿಕಲ್ಲಿ, ಅಲ್ಲ ಈ ರೂಲಲ್ಲಿ? Shall we move next rule? Next rule ಅಂದರೆ ಇದೇ ರೂಲು. I ನೋಡೋಣ. ಐ ಬರೋ ಜಾಗದಲ್ಲಿ ನಾವು ಏನು ಹಾಕಬೇಕು? ಏನಾದ್ರು ಡೌಟ್ ಇದೆಯಾ ಯಾರಿಗಾದರೂ?
ಸರ್, ಜೆ ಹಂಗಾದ್ರೆ ಉಪಯೋಗಿಸೋದೇ ಇಲ್ಲ ಸರ್ ನಾವು ಏನಕ್ಕೂ.
ಏನಕ್ಕೂ ಅಲ್ಲ. ಕನ್ನಡದಲ್ಲಿ ಇನ್ನೊಂದ್ಸಲ ಓದಿ. ಇಂಗ್ಲೀಷ್ ಪದಗಳು ಜೆ ಐ ವಿ ಯು ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ,
ಸರ್, ರಾಜ್ ಅನ್ನೋದು ಜೆ ಅಂತ ಲಾಸ್ಟಲ್ಲಿ ಎಂಡ್ ಆಗುತ್ತಲ್ಲ ಸರ್?
ಕೊನೆಗೊಳ್ಳುವುದಿಲ್ಲ. ನಾನು ಎಕ್ಸ್ಪ್ಲೇ
ಹೇಳಿದಾರಲ್ಲಪ್ಪ, ಕನ್ನಡ ಪದಗಳು ಬಿಟ್ಟು ಇಂಗ್ಲೀಷ್ ಪದ ಅಷ್ಟೇ.
ಅಲ್ಲ, ನೀವು ಎಲ್ಲಿರ್ತೀರ ಕರೆಕ್ಟಾಗಿ? ನೀವು ಅದನ್ನು ಮೂರ್ನಾಲ್ಕು ಸಲ ಹೇಳಿದ್ದೀನಿ, ಅದು ಅದು ಬರೆದಿದ್ದೀನಿ ಇಲ್ಲಿ, ಎಂಡಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಇದು ಕನ್ನಡ ಪ ಇಂಗ್ಲೀಷ್ ಪದ ಅಲ್ವಲ್ಲ, ಇಂಗ್ಲೀಷ್ ಪದಗಳು ತಾನೇ.
ಸರಿ ಸರ್, ಓಕೆ ಸರ್.
ರಾಜ್, ಮನೋಜ್, ಸರಿಯಾಗಿ ಕೇಳಿಸ್ಕೊಳ್ಳಲ್ವಾ ಹೇಗೆ? ನೋಡಿ, ಇದೆಲ್ಲ ಇಂಗ್ಲೀಷ್ ಪದಗಳಲ್ಲ. ಇಲ್ಲೇನು ಬರ್ದಿರೋದು ಇಂಗ್ಲೀಷ್ ಪದಗಳು, ಇಂಗ್ಲೀಷ್ ಪದಗಳು ಮಾತ್ರ. ನೀವು ಕನ್ನಡದಲ್ಲಿ ಕನ್ನಡ ಪದಗಳ ಕನ್ I mean ಹೆಸರುಗಳು, ಇಂಡಿಯನ್ ಹೆಸರುಗಳು ಹೇಳಿದ್ನಲ್ಲ, ಮನೋಜ್, ಸೂರಜ್, ರಾಜ್, ಇದು ಇಂಗ್ಲೀಷ್ ಪದ ಅಲ್ವಲ್ಲ, ನಾವು ಹಾಕ್ಕೊಂಡಿರೋದಷ್ಟೇ ನಮ್ಮ ಅನುಕೂಲಕ್ಕೆ.
ಇದು ಮನೋಜ್ ಅಂತ ಹೇಳಬೇಕು ಅಂದರೆ ಆ್ಯಕ್ಚುಲಿ ಅದು ಇಂಗ್ಲೀಷಲ್ಲಿ ನೀವು ಓದಬೇಕು ಅಂದರೆ ಎಮ್ ಎ ಮ್ಯಾ ಆಗುತ್ತೆ, ಮ್ಯಾ ನಾಜ್, ಮ್ಯಾನಾಜ್ ಆಗುತ್ತೆ ಅದು. ಇದು ಎಸ್ ಯು, ಎಸ್ ಯು ಬಂದಾಗ ಸೂನೆ ಬರ್ಬೇಕಂತಿಲ್ಲ, ಎಸ್ ಯು ಬಂದಾಗ ಸ ಅಂತ ಹೇಳ್ತೀವಿ ನಾವು. S U N sun, S U P P R supper. Okay, ಅದು ಸ ಸರಾಜ್ ಆದರೂ ಆಗ್ಬೋದು. ಇದು ರಾಜ್, ರಾಜ್ ಇರೋದು ರಾಜ್ ಆಗ್ಬೋದು. ಓಕೆ, ರೈಟ್. ಈಗ ಇಲ್ಲಿ ಎಕ್ಸೆಪ್ಷನ್ಸ್ ಅಂತ ಒಂದು ಕಾಲಮ್ ಇದೆ. ಎಕ್ಸೆಪ್ಷನ್ಸ್ ಅಂದರೆ ಅದನ್ನು ಹೊರತುಪಡಿಸಿ. ಓಕೆ, ಅದು ನೆಕ್ಸ್ಟ್ ರೂಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಗೊತ್ತಾಯ್ತಲ್ವಾ? ಹಾಂ, ಮ ಇದು ಗೊತ್ತಾಯ್ತಲ್ವಾ? ಹೆಸರುಗಳು, ಇಂಡಿಯನ್ ಹೆಸರುಗಳನ್ನು ನಾವು ಕನ್ಸಿಡರ್ ಮಾಡೋ ಹಾಗಿಲ್ಲ. ಓಕೆ, ಈಗ ನೆಕ್ಸ್ಟ್ ನಾವು ಐ ನೋಡೋಣ. ಜೆ ಆಯಿತು. ಹಾಂ, ಪಾರ್ವತಿ ಮೇಡಮ್ ನೀವು ಅನ್ಸುತ್ತೆ ಕೇಳಿದ್ದೆ ಅಲ್ವಾ, ಜೇನ ನಾವು ಯೂಸ್ ಮಾಡೋದೇ ಇಲ್ವಾ ಅಂತ.
ಹ್ಞೂ ಸರ್.
ಎಂಡಲ್ಲಿ ಯೂಸ್ ಮಾಡಲ್ಲ ಅಂತ ನಾನು ಹೇಳ್ತಾ ಇರೋದು. ದಯವಿಟ್ಟು ಟಾಪಿಕ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಂಡಲ್ಲಿ ಕೊನೆಗೊಳ್ಳುವುದಿಲ್ಲ ಅಂತ ಇಷ್ಟು ದೊಡ್ಡದಾಗಿ ಬರೆದಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ನಿಮಗೆ ಅಂತ. ಓಕೆ, ರೈಟ್. ಈಗ ಜೆ ಯೂಸ್ ಮಾಡ್ತೀವಿ, ಮಧ್ಯದಲ್ಲಿ ಬರುತ್ತೆ, ಫಸ್ಟಲ್ಲಿ ಬರುತ್ತೆ, ಆದರೆ ಕೊನೆಯಲ್ಲಿ ಬರೋದಿಲ್ಲ. ಓಕೆ, ನೆಕ್ಸ್ಟ್ ನೋಡೋಣ. ಈಗ ಜೆ ಆಯಿತು, ನೆಕ್ಸ್ಟು I. English ಪದಗಳು ಜೆ I V U ಅಕ್ಷರಗಳೊಂದಿಗೆ ಕೊನೆ ಕೊನೆಗೊಳ್ಳುವುದಿಲ್ಲ. ಅದರಲ್ಲಿ ನಾವೇನೀಗ ಐ ತಗೊಳ್ಳೋಣ. I Akshara, I ಅಕ್ಷರ ಬಂದಾಗ ಅಲ್ಲ, ಐ ಅಕ್ಷರದಲ್ಲಿ ಕೊನೆಗೊಳ್ಳುವುದಿಲ್ಲ ಒಂದು, ಬಟ್ I ಅಂತ ನಮಗೆ ಹೇಳಬೇಕಾದ್ರೆ ಈಗ ಐ ಅನ್ನೋ ಅಕ್ಷರಕ್ಕೆ ಎಷ್ಟು ಶಬ್ ಎಷ್ಟು ಸೌಂಡ್ ಇದೆ ಅಂತ ನಾನು ಹೇಳಿದೆ ನಿಮಗೆ. ಐ ಅನ್ನೋ ಅಕ್ಷರಕ್ಕೆ ಒಂದು ಇ ಅಥವಾ ಐ, ಇವೆರಡು ಸೌಂಡ್ ಇದೆ ಐಗೆ ಅಲ್ವಾ? ಐಗೆ ಎರಡು ಸೌಂಡ್ ಇದೆ, ಇ ಅಥವಾ I. Okay, so E ಅಂತ ಬಂದು ಬರುತ್ತೆ ಅಂತ ಇಟ್ಕೊಳ್ಳಿ. ಇ, ಈಗ ನಾವು ಐ ಹಾಕಲೇಬೇಕು. ಈಗ ಉದಾಹರಣೆಗೆ ಸಿ ಟಿ, ಸಿಟಿ, ಇಲ್ಲಿ ಸಿ ಐ ಇ ಇದೆ, ಇಲ್ಲಿ ಸಿಟಿ ಇ ಇದೆ, ಬಟ್ ಇಲ್ಲಿ ನಾವು ವೈ ಹಾಕ್ಕೊಂಡಿದ್ದೀವಿ. ಯಾಕೆಂದರೆ ಇಂಗ್ಲೀಷು ರೂಲ್ ಹೇಳುತ್ತದು, ಯಾವುದೇ ಪದ ಇಂಗ್ಲೀಷಲ್ಲಿ ಐಯಲ್ಲಿ ಎಂಡ್ ಆಗೋದಿಲ್ಲ. ಯಾವುದೇ ಪದ ಅಂತಲ್ಲ, ಇಂಗ್ಲೀಷ್ ಪದಗಳಲ್ಲಿ ಐಯಲ್ಲಿ ಎಂಡ್ ಆಗೋದಿಲ್ಲ. ಇದು ರೂಲು, ನಿಯಮ. ಓಕೆ, ಸೊ ಇಲ್ಲಿ ನಮಗೆ ಎನಿ, ಎ ನಿ, ಇದರ ಶಬ್ದ ಏನಿದೆ? ಈ ಕಾರ ಇದೆ, ಇ ಇ ಬರಲೇಬೇಕಲ್ವ ಅಲ್ಲಿ? ಎ ನಿ, A N I E, sorry A N I ಅಂತ ಬರಿಬೋದಾ? ಬರೆಯೋಕ್ಕಾಗಲ್ಲ. ಇದನ್ನೇ ನಾವು ಎ ಎನ್ ಐ ಅಂತ ಬರಿಬೋದಾ? ಇದು ಅನಿ ಆ್ಯನಿ ಆಗುತ್ತೆ. ಬಟ್ ಆ ರೂಲ್ ಪ್ರಕಾರ ನಾವು I use ಮಾಡೋ ಹಾಗೆ ಇಲ್ಲ. ಹಾಗಾದರೆ ಏನು ಯೂಸ್ ಮಾಡಬೇಕು? ಐ ಬದಲು ನಾವು ವೈ ಯೂಸ್ ಮಾಡಬೇಕು.
ಐ ಬದಲು ಏನು ಯೂಸ್ ಮಾಡಬೇಕು? ವೈ ಯೂಸ್ ಮಾಡಬೇಕು. ಇಲ್ಲೇನಿದೆ? Any Y, many Y, Amy Y, family Y, baby Y, daddy Y, mummy Y, body Y, city Y, lazy Y. ಈ ಕಾರ ಬರ್ತಾ ಇದೆ, ಬಟ್ ವೈ ಇದೆ ಅಲ್ಲಿ. ಓಕೆ, ಈ ಕಾರ ಬರ್ತಾ ಇದೆ. Lazy E, many E. So I ತಾನೇ ಬರಬೇಕಲ್ಲಿ, ಐ ಬರೋದಿಲ್ಲ because of the rule, ಬರೋ ಹಾಗೆ ಇಲ್ಲ. Okay, next duty, holy, busy, pony, pity, envy, berry, army, very, ugly, tidy. ಇಲ್ಲೂ ನಿಮಗೆ ನೋಡಿ ಐ ಇಲ್ಲ. ಡ್ಯೂಟಿನ ನೀವು ಈ ಥರ ಬರಿಬೋದಲ್ವಾ? ಡ್ಯೂಟಿ, ಹೋಲಿ, ಹೋಲಿನ ಈ ಥರ ಬರಿಬೋದು, ಬ್ಯುಸಿ ಈ ಥರ ಬರಿಬೋದಲ್ವಾ? ಆದರೆ ಬರೆಯ ಬರೆಯೋ ಹಾಗಿಲ್ಲ. ಯಾಕೆ ಅಂದರೆ ರೂಲ್ ಹೇಳುತ್ತೆ ಏನೋ, English words do not end with letters J I V U, right? Okay, next ಇಲ್ಲಿ ನೋಡಿ. ಸೊ ಇಲ್ಲಿ ನಾವು ಇದು ಎನಿ, ಮೆನಿ ಅಂತಿದೆ. ಇಲ್ಲಿ ವೈ ಬಂದಿದೆ. ವೈ ಸೌಂಡ್ ಏನಿದೆ ಇಲ್ಲಿ ಎಲ್ಲ ನಿಮಗೆ ವೈ ಸೌಂಡು ಇ ಬರುತ್ತೆ. ಇದೆಲ್ಲ E, Amy, family, baby. Y sound ಏನು ಬರ್ತಾ ಇದೆ ಇಲ್ಲಿ? ಇ ಇ ಇ ಅಂತ ಬರ್ತಾ ಇದೆ. ಆದರೆ ಇಲ್ಲಿ ವೈ ಸೌಂಡ್ ಬೇರೆ ಆಗುತ್ತೆ. ಇದು ಟ್ರೈ, ಟ್ರೈ ಅಂದರೆ ಈ ಸೌಂಡ್ ಏನು ಬರ್ತಾ ಇದೆ ನಿಮಗೆ? ಐ. ಕೊನೆಯ ಸೌಂಡ್ ಏನು? ಲಾಸ್ಟ್ ಸೌಂಡ್ ಏನು ಬರ್ತಾ ಇದೆ? I I I ಅಂತಲ್ವಾ? ಟ್ರೈ. ಇದು fry, shy, my, Y, cry. ಇದು dry, sky, fly, rely, reply. ಎಲ್ಲ ಏನು ಬರ್ತಾ ಇದೆ? I I I ಅಂತ ಬರ್ತಾ ಇದೆ sound. Try, try, fry, shy, my, Y, cry, I I I. Duty, holy, busy, pony, pity, envy, berry, army, E E E. So I and E ಎರಡೂ ಸೌಂಡ್ ಬರ್ತಾ ಇದೆ. ಆದರೆ ನಾವಲ್ಲಿ I use ಮಾಡೋ ಹಾಗಿಲ್ಲ ಅಂತ ರೂಲ್ ಹೇಳುತ್ತೆ.
Got that? ಅರ್ಥ ಆಯ್ತಲ್ಲ? ಅರ್ಥ ಆಯ್ತಾ? ಆದರೆ ಕೆಲವು ಪದಗಳಿದ್ದಾವೆ, ಆ ಪದಗಳಲ್ಲಿ ಐ ಬರುತ್ತೆ ಹೊರತುಪಡಿಸಿ. ಸೊ ಎಕ್ಸೆಪ್ಷನ್ಸ್ ಇಂಗ್ಲೀಷ್ ರೂಲಲ್ಲಿ, I mean spelling ರೂಲ್ಸಲ್ಲಿ ಬಹಳ ಎಕ್ಸೆಪ್ಷನ್ಸ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅದು, ಎಕ್ಸೆಪ್ಷನ್ಸ್ ಇರುತ್ತೆ. ಎಕ್ಸೆಪ್ಷನ್ಸ್ ಅಂದರೆ ಏನು? ಹೊರತುಪಡಿಸಿ. ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಇನ್ನು ಯಾವುದೇ ಪದಗಳಲ್ಲಿ ಐ ಹಾಕೋ ಹಾಗೆ ಇಲ್ಲ ನೀವು ಕೊನೆಯಲ್ಲಿ. Got it? ಅರ್ಥ ಆಯ್ತಾ? ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳಲ್ಲಿ ನೀವು ಐ ಹಾಕೋ ಹಾಗೆ ಇಲ್ಲ. ಯಾಕೆ ಅಂದರೆ ಈ ಪದಗಳು ಇಂಗ್ಲಿಷ್ ಪದಗಳಲ್ಲ, ಬೇರೆ ಭಾಷೆಯಿಂದ ಅದನ್ನು ತಗೊಂಡಿರೋದು. ಒಂದು ಫ್ರೆಂಚ್ ಇರ್ಬೋದು, ಜರ್ಮನ್ ಇರ್ಬೋದು, ಗ್ರೀಕ್ ಇರ್ಬೋದು. ಈ ಭಾಷೆಗಳಿಂದ ಈ ಪದಗಳು ಬಂದಿರೋ ಕಾರಣ ಈಗ ನಿಮಗೆ ಗೊತ್ತಿರ್ಬೋದು, ಕನ್ನಡದಲ್ಲಿ ಎಷ್ಟೋ ಪದಗಳು ಪದಗಳನ್ನು ಸಂಸ್ಕೃತ I mean Hindi ರೂಪದಲ್ಲೇ ಬರುತ್ತೆ ಕೆಲವುದೆಲ್ಲ. ಕೆ ಆಜು ಬಾಜು ಅಂತ ಯೂಸ್ ಮಾಡ್ತಾರೆ, ಅದು ಹಿಂದಿ ಪದ.
ಅಭಿಲೇಖಾಲಯ.
ಹಾಂ,
ಅಭಿಲೇಖಾಲಯ ಹಿಂದಿ ಭಾಷೆನ ಸರ್.
ಯಾವ ಭಾಷೆ ಅಲ್ಲ, ಯಾವ ಪದ?
ಅದು ಅಭಿಲೇಖಾಲಯ, ರೆಕಾರ್ಡ್ ರೂಮ್ ಅಂತೀವಲ್ಲ ಸರ್ ನಾವು, ಅದು ಅಭಿಲೇಖಾಲಯ.
ಹೌದಾ?
ಹಿಂದಿ ಒಳಗೆ ಐತಿ ಸರ್ ಅದು.
ಹಾಂ, ಹೌದೇನು ಗೊ ಹಾಂ ಹೌದು, ಕೆಲವು ಪದಗಳು ಹಾಗಿದ್ದಾವೆ, ಕೆಲವು ಬಹಳಷ್ಟು ಪದಗಳಿದ್ದಾವೆ ಅದು ಆಡುಭಾಷೆಯಲ್ಲಿ ಬಂದುಬಿಡ್ತವೆ. ಅದು ಬಂದಿರುವಂಥದ್ದು ಬೇರೆ ಭಾಷೆಯ ಪ್ರಭಾವ ಆಗಿರುವುದು. ಹಾಗಾಗಿ ಇಂಗ್ಲೀಷ್ ಅನ್ನೋದು ಅದಾಗೆ ಹುಟ್ಕೊಂಡಿಲ್ಲ, ಬಟ್ ಅದು ಹುಟ್ಕೊಂಡಿದ್ರು ಅದಕ್ಕೆ ತುಂಬ ಭಾಷೆಗಳ ಪ್ರಭಾವ ಇದೆ. ಫ್ರೆಂಚು, ಜರ್ಮನ್ನು, ಗ್ರೀಕು ಎಲ್ಲ ಪ್ರಭಾವ ಇರೋದ್ರಿಂದ ತುಂಬ ಪದಗಳು ಫ್ರೆಂಚಿಂದ ಬಂದಿರ್ತವೆ, ಬ್ರಿ ಇದರಿಂದ ಬಂದಿರುತ್ತೆ, ಗ್ರೀಕ್. ಹಾಗಾಗಿ ಬೇರೆ ಭಾಷೆಯಿಂದ ಬಂದಿರೋದ್ರಿಂದ ಆ ಪದಗಳು ಇಲ್ಲಿ ಬಂದಾಗ ಅದು ಚೇಂಜ್ ಆಗಿರಲ್ಲ, ಹಾಗೆ ಉಳ್ಕೊಂಡಿರ್ತವೆ. ಅದಕ್ಕದು ಎಕ್ಸೆಪ್ಷನ್ಸ್ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಆಲಿಬಾಯ್ ಅಂತಾರೆ, ಇಲ್ಲಿ ಐ ಇದೆ, ಇದನ್ನು ನಾವು ಆಲಿಬಾಯ್ ಅಂತಲೇ ಹೇಳಬೇಕು. I I ಬರುತ್ತಲ್ಲಿ. ಇದು ಬ್ರಾಕ್ಲಿ, ಇದು ಬ್ರಾಕ್ಲಿ, ಇಲ್ಲಿ ಐ ಇದೆ, ಇಲ್ಲಿ ಇ ಇದೆ, broccoli, alibi, broccoli. Chilli, chilli powder, I ಇದೆ. ಇಮೋಜಿ, ಇಮೋಜಿ ಅಂತ ಹೇಳ್ತಾರೆ. ಓಕೆ, ಸೊ ಆಲುಮ್ನಾಯ್, ಆಲುಮ್ನಾಯ್ ಅಥವಾ ಆಲುಮ್ನಿ ಅಂತಲೂ ಹೇಳ್ಬೋದು. Mini, mini actually English word minimum ಅನ್ನೋದನ್ನು ಮಿನಿ ಶಾರ್ಟ್ ಆಗಿ, ಮಿನಿ ಅಂದರೆ ಚಿಕ್ಕದು, ಆ ಮೀನಿಂಗಲ್ಲಿ ಬರುತ್ತೆ. ಟ್ಯಾಕ್ಸಿ, ಟ್ಯಾಕ್ಸಿ ಅನ್ನೋದು ಬರೀ ಟ್ಯಾಕ್ಸಿ ಅಲ್ಲ, ಟ್ಯಾಕ್ಸಿ ಅನ್ನೋದು ಟ್ಯಾಕ್ಸಿ ಕ್ಯಾಬ್, ಟ್ಯಾಕ್ಸಿ ಕ್ಯಾಬ್ನ ಶಾರ್ಟ್ ಮಾಡಿ ಟ್ಯಾಕ್ಸಿ ಅಂತ ಹೇಳೋದು. ಬಿಕಿನಿ, ಈಜು ಉಡುಗೆ. ಸ್ಪಗೆಟಿ, ಸ್ಪಗೆಟಿ ಅಂತ ಹೇಳಿದ್ರೆ ಅದು ಒಂದು ಫಾರಿನ್, I mean German ಅಥವಾ ಫ್ರೆಂಚ್ ಫುಡ್ ಅದು. It's nothing but ಇದು ನೂಡಲ್ಸ್, ನೂಡಲ್ಸ್ಗೆ ಸ್ಪಡ ಸ್ಪಗೆಟಿ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಪರಾಸಿ, ಪಾಪರಾಟ್ಸಿ ಅಂತ ಹೇಳ್ತಾರೆ. ಇಲ್ಯುಮಿನಾಟಿ, ಆಮೇಲೆ ಗ್ರಫಿಟಿ, ಓಕೆ, ಸೊ ಇದೆಲ್ಲ ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯಿಂದ ಬಂದಿರೋದ್ರಿಂದ ಅದರಲ್ಲಿ ಐ ಇರುತ್ತೆ. ಆಲ್ಮೋಸ್ಟ್ ಇಷ್ಟೇ, ನಾನು ನನಗೆ ಹುಡುಕಿ ನನಗೆ ಸಿಕ್ಕಿರೋದ್ರಲ್ಲಿ ಇಷ್ಟೇ ಇರೋದು ಆಲ್ಮೋಸ್ಟ್. ಬಟ್ ಇದನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. Paparazzi, Illuminati, emoji, alumni, mini, taxi, bikini, chilli, broccoli. Alibi ಜಾಸ್ತಿ ಯೂಸ್ ಮಾಡೋದಿಲ್ಲ, ಸ್ಪಗೆಟಿ, ಗ್ರಾಫಿಟಿಯನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ. ಓಕೆ, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈ ವರ್ಡ್ಸ್ ನಿಮಗೆ ನೆನ್ಪಿಟ್ಕೊಂಡ್ರೆ ಸಾಕು. ಇಷ್ಟು ವರ್ಡ್ಸ್ ಬಿಟ್ಟು ಜಾಸ್ತಿ ವರ್ಡ್ಸ್ ಬರೋದಿಲ್ಲ. ಎಲ್ಲೂ ಒಂದು ಎರಡು ಎಕ್ಸ್ ಬಂದರೆ ಬರ್ಬೋದು, but not more than this. Okay, ಅರ್ಥ ಆಯ್ತಲ್ಲ? ಎಕ್ಸೆಪ್ಷನ್ ಎಕ್ಸೆಪ್ಷನ್ ನೀವು ಖಂಡಿತ ಪರಿಗಣಿಸಬೇಕು. ಯಾಕೆಂದರೆ ಎಕ್ಸೆಪ್ಷನ್ ಇಲ್ಲದೇ ಯಾವುದೇ ರೂಲ್ ಇಲ್ಲ. ಎಕ್ಸೆಪ್ಟ್ ಇದಕ್ಕಿಂತ ಮುಂಚೆ ಬಂದಿದ್ದು ಮಾತ್ರ ಎಕ್ಸೆಪ್ಷನ್ ಇಲ್ಲ. ಕೆಲವುದು ರೂಲ್ಸಿಗೆ ಎಕ್ಸೆಪ್ಷನ್ ಇರೋದಿಲ್ಲ, ತುಂಬ ರೂಲ್ಸಿಗೆ ಎಕ್ಸೆಪ್ಷನ್ ಇರುತ್ತೆ. ಅಂದರೆ in most of the cases like ತುಂಬ ವರ್ಡ್ ಪದಗಳು ಈ ರೂಲು ಅಪ್ಲೈ ಆಗುತ್ತೆ, ಬಟ್ ಈ ಪದಗಳಿಗೆ ಆಗಲ್ಲ ಅನ್ನೋದು ಮೈಂಡಲ್ಲಿ ಇಟ್ಕೋಬೇಕು. ಮತ್ತೆ ಕೇಳಬೇಡಿ, ಸರ್ ಅದರಲ್ಲಿ ಯಾಕೆ ಐ ಬಂದಿದೆ, ನೀವು ಹೇಳಿದ್ರೆ ಐ ಬರಲ್ಲ ಅಂತ ಹೇಳಿದ್ರಲ್ಲ. ಹೌದಪ್ಪ, ಇದು ಬೇರೆ ಪದಗಳು, ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯ ಪದಗಳಿಂದ ತಗೊಂಡಿರುವಂಥದ್ದು, ಹಾಗಾಗಿ ಅದಕ್ಕೆ ಐ ಇದೆ. ಅರ್ಥ ಆಯ್ತಲ್ವಾ? ಓಕೆ, ಗೊತ್ತಾಯ್ತಲ್ವಾ? ಹಾಂ, ಸೊ ಈಗ ನೋಡಿ, ಇದನ್ನು ಇದರಲ್ಲೇ ನೀವು ವೈ ಬಂದಾಗ ಇಲ್ಲಿ ಐ ಎಲ್ಲಿ ಬರುತ್ತೆ, ವೈ ಎಲ್ಲಿ ಬರುತ್ತೆ.
ಹಾಂ ಸರ್.
ಈಗ ಇಲ್ಲಿ ನೋಡಿ, ಇದು any, many, family, baby, daddy, mummy, body, city, lazy ಅಂತೆಲ್ಲ ಇದೆ, ರೈಟ್? ಇಲ್ಲಿ try, fry, shy, my, why, cry, dry ಅಂತಿದೆ. ಐ ಎಲ್ಲಿ ಬರುತ್ತೆ, ಇ ಎಲ್ಲಿ ಬರುತ್ತೆ? ಇಲ್ಲಿ ಇ ಇದೆ, ಇಲ್ಲಿ ಐ ಇದೆ. ಅದಕ್ಕೆ ಸಪ್ರೇಟಾಗಿ ಒಂದು ಸ್ಪೆಲ್ಲಿಂಗ್ ರೂಲ್ ಇದೆ, ಅದು ಆವಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಅದು ಸಿಲೆಬಲ್ ಸಿಲೆಬಲ್ ಕನ್ಸಿಡರ್ ಮಾಡಬೇಕು, ಆಮೇಲೆ short vowel, long vowel consider ಮಾಡಬೇಕು. ಅದೆಲ್ಲ ಸ್ವಲ್ಪ ಡೀಪಾಗಿ ಹೋಗಬೇಕಾಗುತ್ತೆ. ಐ ಎಲ್ಲಿ ಹೇಳಬೇಕು ಅಂದರೆ ವೈ ಬಂದಾಗ ವೈ ಬಂದಾಗ ನಾವು ಐ ಅಂತ ಎಲ್ಲಿ ಹೇಳಬೇಕು, ಇ ಅಂತ ಎಲ್ಲಿ ಹೇಳಬೇಕು, ಅದಕ್ಕೆ ಒಂದು ರೂಲ್ ಇದೆ. ಅದರಲ್ಲಿ ತುಂಬ ಎಕ್ಸೆಪ್ಷನ್ಸ್ ಇದೆ, ಅದನ್ನು ಆಮೇಲೆ ನೋಡೋಣ. ಓಕೆ, ಫಸ್ಟ್ ನಾವು ಇದನ್ನು ಮುಗಿಸ್ಕೊಳ್ಳೋಣ. ಜಿ ವು. ಸೊ ಜೆ ಆಯಿತು, ಐ ಆಯಿತು, ಜೆ ಆಯಿತು, ಐ ಆಯಿತು. ಈಗ ನೆಕ್ಸ್ಟ್ ನಮಗಿರೋದು V and U, V and U. Okay, next V. Again rule ಏನು? Same rule. English ಪದಗಳು ಜೆ ಐ ವಿ ಯು ಅಕ್ಷರಗಳೊಂದಿಗೆ ಕೊನೆಗೊಳ್ಳಲ್ಲ. ಇಲ್ಲಿ ನಾವು ತಗೊಳ್ಳೋದು ವಿ. ಓಕೆ, ಸೊ ವಿ ಅಕ್ಷರನ ತಗೊಳ್ಳೋಣ. ಓಕೆ,
ಸರ್, ಫೋಟೋನೇ ಆಗ್ತಾ ಇಲ್ಲ.
ಫೋ ಫೋಟೋ ಬೇಕಾಗಲ್ಲ ಯಾಕೆ ನಿಮಗೆ? ಫೋಟೋ ಏನಕ್ಕೆ? ಫೋಟೋ ಬೇಕಾ?
Sir, video class sir.
ಕ್ಲಾಸ್
ವಿಡಿಯೋ ವಿಡಿಯೋ ಹಾಕ್ತೀನಲ್ವಾ? ವಿಡಿಯೋ ವಿಡಿಯೋ ಹಾಕ್ತೀನಿ.
ವಿಡಿಯೋ ಬಂದಿದೆ ಸರ್.
ಮತ್ತು ಈ ಪದಗಳಿದಾವಲ್ಲ, ಈ ಪದಗಳದ್ದು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಬರುತ್ತೆ. ನಾನು ನಿಮಗೆ ಡಿಕ್ಟೇಷನ್ಗೆ ಹೆಂಗೆ ಕೊಡ್ತೀನಿ ಆ ಥರ. ಓಕೆ, ಯಾಕೆಂದರೆ ನಾನು ಬೋರ್ಡ್ ಮೇಲೆ ನಾನು ಫೋಟೋ ಬರೆದ್ರೂ ಇದೆಲ್ಲದ್ರದ್ದು ಬರಿತಾ ಇಲ್ವಲ್ಲ, ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಹಾಂ.
ನಮಗಿಲ್ಲಿ ರೂಲ್ ಮುಖ್ಯ, ಇದ್ರ ಪ್ರೊನೌನ್ಸಿಯೇಷನ್ ಅಲ್ಲ. ಪ್ರೊನೌನ್ಸಿಯೇಷನ್ ನಾನು ನಿಮಗೆ ಸಪ್ರೇಟಾಗಿ ಕಳಿಸ್ತೀನಿ.